ಹೇಳಬಾರ್ದು ನನಗೆ ನಾಚಿಕೆ ಆಗುತ್ತೆ ಅಷ್ಟು ಜನ ಮುಂದೆ ಹೆಣ್ಮಕ್ಳು ಹತ್ರ ನಮ್ಮ ಅಂಗಲ್ಲ ಮುಚ್ಚಿದ ಗೋಮನ ಮಾಡಿದ್ದಾರೆ ಇದನ್ನ ಸಾರ್ವಜನಿಕ ಸ್ಥಳದಲ್ಲಿ ಒಬ್ಬ ಮಾಜಿ ಸಚಿವ ಮುಂದೆ ಇವೆಲ್ಲ ನಡೆದಿವೆ ಅಂತಂದ್ರೆ ಯಾರಿಗೆ ಕೊಡ್ತಾರೆ ನಾವೆಂಥ ನ್ಯಾಯ ಕೊಡಿಸ್ತಾರೆ ಕೊಟ್ಟಿದಾರಲ್ಲ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ತಾರೆ ಅವ್ರು ಮೀಸಲಾತಿ ಕೊಡಿಸ್ತಾರ ಇವತ್ತು ದೊಡ್ಡ ದುರಂತನೇ ನಡೆದೋಗಿದೆ ಒಂದು ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದ ಹೆಣ್ಮಕ್ಳು ಇವತ್ತು ಹೊರಗಡೆ ಬಂದು ಹೋರಾಟ ಮಾಡೋ ಅನ್ನೋ ಧೈರ್ಯ ಮಾಡಿದ್ದೀವಿ ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಹಕ್ಕುಗಳನ್ನ ನಾವು ಪ್ರತಿಪಾದಿಸಲಿಕ್ಕೆ ಮುಂದಾದಾಗ ನನ್ನ ಮೇಲೆ ಕುದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿಗೆ ಮರ ಅಧ್ಯಕ್ಷೆ ನನ್ನ ಮೇಲೆ ಮತ್ತು ನನ್ನ ತಪ್ಪಿಸ್ಲಿಕ್ಕೆ ಬಂದಿರ್ತಕ್ಕಂಥ ನಮ್ಮ ಹೆಣ್ಮಕ್ಳ ಮೇಲೆ ಇವತ್ತು ಅಲೆ ಮಾಡಿ ಬಟ್ಟೆಯನ್ನೆಲ್ಲ ಹರಿದು ರಕ್ತ ಬರೋಂಗೆಲ್ಲ ಗಾಯ ಮಾಡಿದ್ದಾರೆ ಇವತ್ತು ಹೇಳ್ಕೊಳ್ಲಿಕ್ಕೆ ನನಗೆ ಸಂಕೋಚ ಆಗ್ತಿದೆ ನಮ್ಮ ಹೆಣ್ಮಕ್ಳ ಮುಟ್ಟಿ ಮಾಡಿರ್ತಕ್ಕಂಥ ಶೋಷಣೆನ ನಾವು ಹೇಳ್ಕೊಳ್ಳಿಕ್ಕೆ ಭಾಳ ನನಗೆ ನಾಚಿಕೆ ಆಗ್ತಿದೆ ಕಷ್ಟ ಆಗ್ತಿದೆ ಹೆಣ್ಣು ಎಡ್ದಾಡಿದ್ದಾರೆ ನಮ್ಮನ್ನು ನನ್ನೆಲ್ಲ ನಾನು ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ನನಗೆ ಪ್ಲೇಸಲ್ಲಿ ನೂರ ನೂರ ಇನ್ನೂರು ಜನ ಇದರಲ್ಲಿ ಅಂಥ ಪ್ಲೇಸಲ್ಲಿ ಪಬ್ಲಿಕ್ ಮುಂದೆ ಹೆಣ್ಮಕ್ಳನ್ನೆಲ್ಲ ಇವತ್ತು ಅಥನೆಲ್ಲ ಹೇಳಿದು ಮಾಡಿರ್ತಕ್ಕಂಥ ಒಂದು ಧೋರಣೆನ ನಾನು ತಪ್ಪಿಸ್ತೀನಿ ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ಆಂಜನೇಯ ಅವರು ಮೂವಕರಂತೆ ಕೂತ್ಕೊಂಡು ಅವ್ರಿಗೆ ಪರೋಕ್ಷವಾಗಿ ಅವ್ರು ಮಾಡ್ತಿರ್ತಕ್ಕಂಥ ಕೃತ್ಯಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಆತಂಕ ಆಗ್ತಾ ಇದೆ ಕನಿಷ್ಠ ಅವರು ನಮಗೆ ಅಲ್ಲಿ ಅವ್ರಿಗೆ ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ರೆ ಸಮಾಧಾನ ಮಾಡೋ ಪ್ರಯತ್ನ ಕೂಡ ಮಾಡಲಿಲ್ಲ ಅವ್ರು ಮಾಡಿದ್ದ ಪ್ರೇರೇಪಣೆ ಅಂತ ನಾನು ಭಾಳ ಕಣ್ಣಿನ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾವು ಅಲ್ಲಿ ಏನಕ್ಕೂ ಹೋಗಿರಲಿಲ್ಲ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಆದೇಶದ ಪ್ರಕಾರ ರಿಶಿಷ್ಟ ಜಾತಿ ಪಟ್ಟಿನಿರ್ತಕ್ಕಂಥ ಐವತ್ತದ್ದು ಅಲೆಮಾರಿ ಸಮುದಾಯಗಳು ಇವತ್ತು ಒಟ್ಟಾಗಿ ಒಂದೇ ಬಳಿ ಹೂವಲ್ ಥರ ನಾವೆಲ್ಲ ಇದ್ದೀವಿ ಇವತ್ತು ಏನು ಮೀಸಲಾತಿಯ ವಿಚಾರವನ್ನು ಇಟ್ಕೊಂಡು ನಮ್ಮ ಅಸ್ತಿತ್ವ ಅಧಿಕಾರ ಅಂಥ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಅಲೆಮಾರಿಗಳನ್ನ ಓಡೆಯೋ ಹುನ್ನಾರವನ್ನು ಆಂಜನೇಯ ಸಾಹೇಬರಿಗೆ ಕೆಲವೇ ಕೆಲವು ವ್ಯಕ್ತಿಗಳಂದರೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನಲ್ಲಿ ಕೆಲಸ ಮಾಡ್ತಾ ಇವತ್ತು ಸಾಮಾಜಿಕ ನ್ಯಾಯದ ಹೋರಾಟಕ್ಕೆ ಏನು ಮಾರ್ಕ್ ಆಗಿರ್ತಕ್ಕಂಥ ಬಹುತೇಕ ಜನರು ಅದರಲ್ಲಿ ಮೊದಲನೇದಾಗಿ ಲೋಹಿತ್ ಅಶ್ವ ಅಂತ ಒಬ್ಬರು ವೀರೇಶ್ ಅಂತ ಶಂಕರ್ ಬಸವರಾಜ್ ಅಂತ ಮತ್ತೆ ಶಿವು ಆಮೇಲೆ ಶಾಂತರಾಜ್ ಇವರು ಮೂರು ಜನ ಹುನ್ನಾರ ಮಾಡಿ ಅವರ ತಲೆ ಕೆಡಿಸಿ ದಿಕ್ಕಿಡಿಸಿ ಅಧಿಕಾರದ ಒಂದು ಲಾರ್ಜನಲ್ಲಿ ಇವತ್ತು ಎಲ್ಲ ಅಲೆಮಾರಿ ಸಮುದಾಯಕ್ಕೆ ಒಗ್ಗಟ್ಟು ಹೊಡಿಯೋ ಅನ್ನೋದು ಕೆಲಸ ಮಾಡ್ತಾಯಿದ್ರು ಅದನ್ನು ನಾವು ಮನವಿ ಮಾಡಿಕೊಂಡು ತಿಳಿ ಹೇಳಿದ್ವಿ ಆರನೇ ಸಹ ಹೆದ್ರಿಗೆ ನೀವು ಬನ್ನಿ ಅಂದರು ಅವ್ರು ಬನ್ನಿ ಅಂದಮೇಲೆ ರಾಜ್ಯಾದ್ಯಂತ ನಮ್ಮ ಕೊರಮಾಕೋಸ ಸಮುದಾಯದ ಎಲ್ಲ ಹೆಣ್ಮಕ್ಳು ಎಲ್ಲರೂ ಒಂದು ಒಕ್ಕರ್ನಿಂದ ನಾವೆಲ್ಲ ಒಟ್ಟಾಗಿ ಈ ಸಮಾಜದಲ್ಲಿ ಬದುಕಬೇಕು ಮಾಡಬೇಕು ಅಂತ ಕೇಳ್ಕೊಂಡಾಗ ನಿಮಗೆ ಯಾವ ಒಳಗೆ ಕೇಳಿದ್ದು ಇಲ್ಲಿ ಬಂದು ಏನು ಮಾಡ್ತೀನಿ ಅಂತ ಏಕಾಏಕಿ ನನ್ನ ಮೇಲೆ ತೋತ ಶಾಲೆ ಮಾಡೋಕ್ಕೆ ನಿಂತ್ಕೊಂಡ ಮೊದಲಿಂದನೂ ನಮ್ಮ ಕೊರಮಾಕೋಸ ಸಮುದಾಯನೇ ಇದೆ ಅದರಲ್ಲೂ ಸಹ ನಾವು ಇವತ್ತು ಶಿಕ್ಷಣ ಇಟ್ಕೊಂಡು ಧಾರ್ಮಿಕ ವಿಷಾಸನ ಮಾಡಿಕೊಂಡು ಕುಣಿದಾರಿ ಮಾಡಿಕೊಂಡು ಜೀವನ ಮಾಡ್ತಿದ್ದೀವಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ನನ್ನಂಥ ಅನುಮಾನಿಸ್ತಾ ಸಮುದಾಯದ ಹೆಣ್ಮಗಳಿಗೆ ಒಂದು ಅಧಿಕಾರದ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಂಡು ಸಹಿಸ್ಕೊಳಕ್ ಆಗ್ತದೆ ಅಂತಕ್ಕಂಥ ಈ ಯಥಾಸ್ಥಿತಿವಾದಿಗಳು ಸಮಾಧಾನ ಮೇಡಮನ್ನ ಎಷ್ಟು ಜನ ಒಂದು ಚೂರು ಮಾತಾಡೋಕ್ಕೆ ಬಿಡ್ತಾ ಇಲ್ಲ ಸಮಾಧಾನವಾಗಿ ಮಾತಾಡ್ತಾ ಇಲ್ಲ ಒಬ್ಬರು ಗುಂಪು ಗುಂಪಾಗಿ ಬಂದು ಜೈಲೂರ ಥರ ಅಟ್ಯಾಕ್ ಮಾಡ್ತಾರೆ ಏ ಯಾವಳೆ ಯಾವಳೆ ಕರ್ತಿದ್ದು ನಿಮಗೆ ಏನಕ್ಕೆ ಬಂದೆ ಇಲ್ಲಿ ಸುಳ್ಳು ಮಂಡ್ಯ ಅಂತ ಕೇಳ್ತಾರೆ ಒಬ್ರು ನಾವು ಒಳಗಡೆ ಹೋಗಿ ಏನು ಈ ಮೇಡಮನ್ನು ಸುತ್ತಮುತ್ತ ಈ ಗಂಡತ್ರಲ್ಲ ಈ ಥರ ಅಟ್ಯಾಕ್ ಮಾಡೋರಲ್ಲ ಅಂತವ್ರೆ ನಮ್ಮನು ತಳ್ತಾರೆ ಅವ್ರನ್ನೂ ತಳ್ತಾರೆ ಮೇಡಮ್ ಹೊಡೆಯಕ್ಕೆ ಬರ್ತಾವ್ರೆ ಅನ್ಯಾಯ ದೌರ್ಜನ್ಯ ಮಾಡ್ತಾವ್ರೆ ಆ ಸಾರು ಸುಮ್ಮನೆ ಕೂತಾವ್ರೆ ಅಂಜನೆ ಸ್ವಾಮಿ ಮಾಡಿ ಸುಣ್ಣೆ ಕೊತ್ತವರೆ ಅವರು ನಾನು ನಮ್ಮ ನಮ್ಮ ಆ ಸಮುದಾಯ ಹೆಣ್ಣುಮಕ್ಕಳ ಮೇಲೆ ಕೈ ಮಾಡವ್ರೆ ಅವ್ರಿಗೆ ಸುಮ್ಮನೆ ಬಿಡಬಾರ್ದು ಒಂದೇ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಸಮಾಜದಲ್ಲಿ ಇಷ್ಟು ಜನದ ಮುಂದೆ ನೀವು ಅಲ್ಲೇ ಮಾಡವ್ರೆ ನಮಗೆ ಏನಂತ ಅಂತ ಕೇಳ್ಕೊತಾರೆ ನಮಗೆ ಜನನ ನಮಗೆ ಏನು ನಮ್ಮನ್ನ ನಮ್ಮ ಹೆಣ್ಣುಮಕ್ಕಳನ್ನ ಇನ್ನೇನು ಮರ್ಯಾದೆ ಕೊಡ್ತಾರೆ ಜನಗಳು ಒಂದು ಸಮಾಜದ ನ್ಯಾಯಕಮಲೇ ಒಂದ್ ಸಮಾಜದ ಹೆಣ್ಣು ಮಗಳ ಮೇಲೆ ನೀವು ಈ ತರ ಮಾತಾಡ್ತಿರಲ್ಲ ಅಂತ ಕೇಳಕ್ಕೆ ನನ್ಗೆ ಕೈ ಮಾಡೋರೇ ಅಲ್ಲೇ ಮಾಡವ್ರಿ ದಿನಾಚಾರವಾಗಿ ಮಾತಾಡೋ ಸರ್ ಹೇಳ್ತಾ ಇದ್ದೀನಿ ಸಮಾಧಾನ ಮಾತಾಡಿ ಸಮಾಧಾನ ಮಾತಾಡಿ ಕುತ್ಕೊಡ್ರಿ ಅಂದ್ರೆ ಆಂಜನೇಯ ಸ್ವಾಮಿನ ಏನ್ ಮಾತಾಡ್ತಾ ಇಲ್ಲ ಟೈಲೆಂಡ್ ಇಂತದವ್ರೆ